ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ರೂಪ. ಫ್ರೆಂಡ್ಸ್, ಇವತ್ತಿನ ಏನಿದು ರಂಗೋಲಿ ಚಿತ್ರ ಅಂತ ಎಲ್ಲ ನೋಡ್ತಾ ಇರ್ಬೋದು. ಎಲ್ಲ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಇವತ್ತಿನ ವಿಶೇಷ ಏನು ಅಂತ ಎಲ್ಲ ಯೋಚನೆ ಮಾಡ್ತಾ ಇರ್ಬೋದು. ಸೊ ಇವತ್ತಿನ ವಿಶೇಷ ಬಂದು ನಮ್ಮೂರಿನ ಒಂದು ಹೆಣ್ಮಗಳನ್ನು ಮದುವೆ ಕಾರ್ಯಕ್ರಮ. ಸೊ ಮದುವೆ ಕಾರ್ಯಕ್ರಮದ ಮದುವೆ ದಿನದ ಹಿಂದಿನ ದಿನ ಏನೆಲ್ಲ ಪೂಜೆ ಕಾರ್ಯಕ್ರಮ ಇರುತ್ತೆ ಅನ್ನೋದನ್ನು ನಾನು ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೀನಿ. ಸೊ ಏನು ಅಂದರೆ, ಅವತ್ತಿನ ಹಿಂದಿನ ದಿನ ಹಸೆ ಮ ಹಸೆ ಹಾಕೋದು ಅಂತ ಹೇಳ್ತಾರೆ ನಮ್ಮ ನಮ್ಮಲ್ಲಿ. ನಿಮ್ಮ ಕಡೆ ಏನು ಹೇಳ್ತಾರೆ ಅಂತ ಗೊತ್ತಿಲ್ಲ, ಬಟ್ ನಮ್ಮ ಮನೆಯಲ್ಲಿ ಎಲ್ಲ, ನಮ್ಮೂರಿನಲ್ಲಿ ಎಲ್ಲ ಕಡೆ ಹೆಣ್ಮಕ್ಳು, ಎಲ್ಲ ಮಕ್ಕಳಿಗೆ ಹೆಣ್ಮಕ್ಳಿಗೂ ಇದೇ ರೀತಿ ಹಸೆ ಕಾರ್ಯಕ್ರಮ ಇಟ್ಕೊಂಡಿರ್ತೀವಿ. ಸೊ ಅವತ್ತಿನ ಎಲ್ಲ ಊರಿನ ಎಲ್ಲ ಪ್ರತಿಯೊಬ್ಬ ಹೆಣ್ಣು ಹೆಣ್ಣು ಹಿಂಗೆ ಮುತ್ತೈದೆಯರು ಯಾರು ಇರ್ತಾರೆ ಎಲ್ಲರೂ ಕೂಡ ಬಂದು ಈ ಕಾರ್ಯಕ್ರಮ ಮುಂದುವರಿಸ್ತಾರೆ. ಸೊ ಹಾಗೆಯೇ ಐನೋರುಗಳು ಬಂದು ಈ ಥರ ರಂಗೋಲಿ ಎಲ್ಲ ಹಾಕಿ ಅದ್ರ ಮೇಲೆ ಕಳಸದ ಜೊತೆ ಹುಡುಗಿ ಹೆಣ್ಣು ಮದುಮಗಳನ್ನು ಕೂಡ ಸುತ್ತಿಸಿ ಆಮೇಲೆ ಈ ಈ ರೀತಿ ಎಲ್ಲ ಹಸೆಮಣೆ ಮೇಲೆ ಕೂರಿಸಿ ಪೂಜೆ ಸ್ಟಾರ್ಟ್ ಮಾಡ್ತೀವಿ. ಸೊ ಇವಾಗ ಐನೋರುಗಳು ಏನಿರ್ತಾರೆ ಮಂತ್ರ ಎಲ್ಲ ಸ್ಟಾರ್ಟ್ ಮಾಡಿ ಪೂಜೆಗೆ ಮುನ್ಸೂಚನೆ ಅಂದರೆ ಪೂಜೆ ಮುಂದುವರಿಯಲಿ ಅಂತ ಈ ಥರ ಎಲ್ಲ ಪೂಜೆ ಎಲ್ಲ ಸ್ಟಾರ್ಟ್ ಮಾಡ್ತಾರೆ.
ಶತಮಾನಂ ಭವತಿ ಶತಾಯತ್ ಪುರುಷಶತೇಂದ್ರಿಯ
ಆಯುಷ್ಯೇಂದ್ರಿಯ ಪ್ರತಿಷ್ಠತಿ
ದೀರ್ಘಮಾಯು. ಆಮೇಲೆ ಹಾಕ್ಸಿರ್ ಬಿಡ್ರಿ ಎಲ್ಲರ ಕೈಲುವೆ. ಯೋ ವೈತಾಂ ಬ್ರಹ್ಮಣೋ ವೇದಾಮೃತೇನಾಮೃತಾಂ ಪ್ರೇಮ ತಸ್ಮೈ ಬ್ರಹ್ಮ ಚ ಬ್ರಹ್ಮ ಚ ಆಯುರ್ಕೀರ್ತಿ ಪ್ರಜಾಂ ದದುಹ ದೀರ್ಘಮಾಯು. ಜೀನ್ಸ್ ಪ್ಯಾಂಟ್ ಹುಡುಗಿ ಕೂರಿಸ್ಬಿಟ್ಟಿದ್ರೆ
ಸೊ ಐನೋರ್ದು ಏನಿರುತ್ತೆ ಪೂಜೆ ಕಾರ್ಯಕ್ರಮ ಅದೆಲ್ಲ ಮುಗ್ದಿದೆ ಇವಾಗ.
ಸೀರೆ ಉಡು ಸೀರೆ ಹುಡುಗಿ.
ಸೊ ಇವಾಗ ತಾಯಿಯಿಂದ ಮೊದಲನೇ ಪೂಜೆ ಏನಂದರೆ ತಾಯಿಯಿಂದ ಮಡ್ಲು ತುಂಬೋದು ಅಂತ ಹೇಳ್ತಾರೆ. ಸೊ ಅವತ್ತಿನ ಈ ತಾಯಿಯ ಮಡ್ಲು ತುಂಬ ಕಾರ್ಯಕ್ರಮ ಏನಿರುತ್ತೆ ಅದು ನೆರವೇರ್ತಾ ಇದೆ. ಅದರ ಮದುವೆ ಮಗಳ ತಾಯಿ ಬಂದು ಪೂಜೆ ಎಲ್ಲ ಮುಗಿಸ್ತಾ ಇದ್ದಾರೆ. ಸೊ ನಿಮ್ಮ ಮೊದಲಿಗೆ ಒಂದು ಅರಿಶಿನ ಕುಂಕುಮ ಎಲ್ಲ ಹಾಕಿ ನಂತರ ಕಳಸ ಎಲ್ಲ ಪೂಜೆ ಮಾಡಿಕೊಂಡು ಅದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ರು ಮುಂಚೆನೇ. ಸೊ ನಂತರ ಬಂದು ಅದಕ್ಕೆ ಮಡ್ಲು ತುಂಬ ಕಾರ್ಯಕ್ರಮ ಅಂತ ಮಾಡ್ತಾರೆ. ಸೊ ಗೊತ್ತಿರಲಿಲ್ಲ ಅವರು ಫಸ್ಟ್ ಟೈಮ್ ಇದು ಮದುವೆ ಮಾಡ್ತಾ ಇರೋದ್ರಿಂದ ಅವ್ರಿಗೆ ಗೊತ್ತಿರಲಿಲ್ಲ. ಸೊ ಅಕ್ಕಪಕ್ಕದಲ್ಲಿ ಇದ್ದವರೆಲ್ಲ ಹೇಳ್ತಾ ಇದ್ದಾರೆ ಯಾವ ರೀತಿ ಮಾಡೋದು ಏನು ಅಂತ. ಅದು ತಿಳ್ಕೊಂಡ ನಂತರ ಅವರು ಈ ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ರು. ಪಕ್ಕದಲ್ಲಿ ಒಂದು ಹುಡುಗಿ ಕೂಡ ಯಾಕೆ ಕೂರಿಸ್ದೆ ಕೂರಿಸಿದ್ದಾರೆ ಈ ರೀತಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ. ಸೊ ನಮ್ಮ ಕಡೆ ಎಲ್ಲ ಹಸೆ ಮಾಡೋದು ಅಂತ ಹೇಳಿದರೆ ಈ ಅಡ್ಲದಂಬ್ರು ಅಂದರೆ ಜೊತೆಯಲ್ಲಿ ಹೋಗೋದು. ಮದುವೆ ಆದಮೇಲೆ ಹುಡುಗಿನೂ ಕೂಡ ಜೊತೆಯಲ್ಲಿ ಹೋಗಿರುತ್ತೆ. ಮತ್ತು ಬೀಗರು ಕಾ ಊಟ ಅಂತ ಎಲ್ಲ ಕಾರ್ಯಕ್ರಮ ಮುಗಿದ ಮೇಲೆ ಮತ್ತೆ ವಾಪಸ್ ಕರ್ಕೊಂಡು ಬಂದು ಕರ್ಕೊಂಬಂದು ಮನೆ ಹುಡುಗಿ ಮನೆಗೆ ಬರುತ್ತೆ. ಸೊ ಅಲ್ಲಿ ತನಕ ಮದುವೆಗೆ ಹೋಗೋ ತನಕ ಹುಡುಗಿ ಮದುಮಗಳ ಜೊತೆ ಇರೋವಂಥ ಹುಡುಗಿ ಅದು. ಸೊ ಹಾಗಾಗಿ ಅದನ್ನು ಕೂಡ ಕೂರಿಸಿ ಅದಕ್ಕೂ ಕೂಡ ಮಡ್ಲು ತುಂಬ ಕಾರ್ಯಕ್ರಮ ಎಲ್ಲ ಮಾಡಬೇಕು. ಸೊ ನೋಡ್ತಾ ಇರ್ಬೋದು, ಒಂದು ಕಾಟನ್ ಬಟ್ಟೆ ಅಥವಾ ಟವಲನ್ನು ಹಾಕಿ ಅದಕ್ಕೆ ಅಕ್ಕಿ, ಬೆಲ್ಲ, ಹಾಗೆಯೇ ಅದಕ್ಕಿಂತ ಮುಂಚೆಯೇ ಬಿಲ್ವಪತ್ರೆ ಎಲ್ಲ ಹಾಕಿ ಹೂವು, ಅರಿಶಿನ, ಕುಂಕುಮ, ವಿಭೂತಿ ಎಲ್ಲ ಹಾಕಿ ಅಕ್ಷತೆ ಎಲ್ಲ ಹಾಕಿ ಪೂಜೆ ಮಾಡೋದು. ಸೊ ನಂತರ ಅದಕ್ಕೆ ಅಕ್ಕಿ ಹಾಕೋದು, ಹಾಗೆಯೇ ಬೆಲ್ಲ, ಹಾಗೆಯೇ ಕೊಬ್ಬರಿ, ಹಾಗೆ ತೆಂಗಿನಕಾಯಿ, ಕಡಲೆ ಎಲ್ಲ ಹಾಕಿ ಒಂದು ಪೂಜೆ ಮಾಡಿ ಅದನ್ನು ಮಡ್ಲು ದುಂಬಿ ಕಟ್ತಾರೆ. ಸೊ ಆ ಕಟ್ಟಿದಂಥ ಇದು ಏನಂದರೆ ನಾವು ಆ ಹುಡುಗಿ ಮದುಮಗಳು ಒಂದು ಚೌಟ್ರಿಗೆ ಹೋಗೋ ತನಕ, ಅಂದರೆ ಛತ್ರಕ್ಕೆ ಹೋಗೋಕೆ ತನಕನೂ ಅದ್ರ ಜೊತೆಯಲ್ಲೇ ಇರಬೇಕು. ಸೊ ನಂತರ ಲಾಸ್ಟ್ ಚೌಟ್ರಿನಲ್ಲಿ ಎಲ್ಲ ಕಾರ್ಯ ಎಲ್ಲ ಮುಗಿದ ಮೇಲೆ ತಾಯಿ ಮನೆಯಿಂದ ಅಂತ ಕಟ್ಟಿರೋ ಅಂಥ ಮಡ್ಲು ತುಂಬಿರೋಂಥ ಕ ಇದನ್ನು ಓಪನ್ ಮಾಡ್ತಾರೆ. ಅಲ್ಲಿ ತನಕ ಅದನ್ನು ಬಿಚ್ಚೋದಿಲ್ಲ. ಸೊ ಹಾಗಾಗಿ ಪೂಜೆ ಎಲ್ಲ ಮಾಡ್ತಾ ಇದ್ದಾರೆ. ನಿಮ್ಮ ಕಡೆ ಯಾವ ರೀತಿ ಮಾಡ್ತಾರೆ ಅನ್ನೋದು ನನಗೆ ಗೊತ್ತಿಲ್ಲ, ಬಟ್ ನಮ್ಮ ಕಡೆ ಮಾಡುವಂಥ ಶಾಸ್ತ್ರನ ನಾನು ತೋರಿಸ್ತಾ ಇದ್ದೀನಿ. ಅದೇ ರೀತಿ ಪಕ್ಕದಲ್ಲಿ ಕೂತಿರುವಂಥ ಹುಡುಗಿ ಕೂಡ ಒಂದು ಹಣ್ಣು, ಕಾಯಿ, ಹಾಗೆ ವೀಳ್ಯದೆಲೆ, ಅಡಿಕೆ ಎಲ್ಲ ಇಟ್ಟು ಆಕೆ ಆಕೆಗೂ ಕೂಡ ಮಡ್ಲು ತುಂಬೋದು. ನೋಡ್ತಾ ಇರ್ಬೋದು, ಇದು ಮಡ್ಲು ತುಂಬಿರೋ ಅಂಥ ಇದನ್ನು ಕಟ್ಟಿ ಸೊ ನಂತರ ತಕ ತೆಗೆದು ಪಕ್ಕದಲ್ಲಿಟ್ಟು ನಾವು ಆಮೇಲೆ ಒಬ್ಬೊಬ್ಬರೇ ಮುತ್ತೈದೆಯವರು ಬಂದು ಆ ಹೆಣ್ಮಗಳಿಗೆ ಒಂದು ಶಾಸ್ತ್ರ ಮುಂದುವರಿಸ್ತಾರೆ. ಯಾವ ರೀತಿ ಮಾಡ್ತಾರೆ, ಫಸ್ಟಿಗೆ ಕಳಸ ಅದೇನಿರುತ್ತೆ ಅದನ್ನು ನಮಸ್ಕಾರ ಮಾಡಿಕೊಂಡು ನಂತರ ಮುಂದುವರಿಸೋದು.
ಭದ್ರೇ ಗಂಗಮ್ಮ ಗೌರಮ್ಮ, ಭದ್ರೇ ಗಂಗಮ್ಮ ಗೌರಮ್ಮ, ಬರದ ಮನಿಗೆ ಇಬ್ಬರೋಗನ ಬನ್ನಿ, ಭದ್ರೇ ಗಂಗಮ್ಮ ಗೌರಮ್ಮ, ಭದ್ರೇ ಗಂಗಮ್ಮ ಗೌರಮ್ಮ, ಭದ್ರ ಗಂಗಮ್ಮ ಗೌರಮ್ಮರಿಬ್ಬರು ವಜ್ರದಲ್ಲಸಿಯ ಬರದರೆ, ವಜ್ರದಲ್ಲಸಿಯ ಬರದರೆ ಕಳದ ಮನಿಗೆ ಇಬ್ಬರು ಗಣ ಬಂದಿದ್ದಾರೆ. ಅವ ತಿರುಗಿ ನೋಡರೆ ಅವಕ್ಕೆ ಬಿಡಿ ಮೂತ ಬಿಡಿಸರೆ,
ಅವಕ್ಕೆ ಬಿಡಿ ಮೊತ್ತ ಬಿಡಿಸರೆ,
ಅವಕ್ಕೆ ಬಿಡಿ ಮೂತ ಬಿಡಿಸರೆ,
ಅವಕ್ಕೆ ಬಿಡಿ ಮೊತ್ತ ಬಿಡಿಸರೆ.
ಅವಕ್ಕೆ ಬಿಡಿ ಮೂತ ಬಿಡಿಸರನ್ನವ ಕೋಮೂರೆ ತಂದಿಟ್ಟರನ್ನ ಕಳಸವ,
ತಂದಿಟ್ಟರೊನ್ನ ಕಳಸವ,
ತಂದೇಟರನ್ನ ಕಳಸವ.
ತಂದಿಟ್ಟರೊನ್ನ ಕಳಸವ.
ಕಳಸದ ಪೂಜಾದ ಕನ್ನಡಿ ಪೂಜಾದ ಕನ್ನಂಬಡಿಂದ ಎಲಿ ಬಂದ,
ಕನ್ನಂಬಡಿಂದ ಎಲಿ ಬಂದ,
ಕನ್ನಂಬಡಿಂದ ಎಲಿ ಬಂದ.
ಕನ್ನಂಬಡಿಂದ ಎಲಿ ಬಂದ.
ಕರಲೊಟ್ಟಾದ ಅರಳಲ್ಲಿ ಬೆಳೆಯೋದು, ಅರಳಿಡದು ಬಟುವ ತೀರಗೋದು,
ಅರಳಿಡದು ಬಟವ ತೀರಗೋ,
ಅರಳೇಡದು ಬಟುವ ತೀರಗೋದು.
ಅರಳಿಡದು ಬಟವ ತೀರಗೋದು.
ಸೀರೆ ಸೀರೆ
ಅರಳಿಡದು ಬಂದ ಕುಂಟಕ್ಕಿ ಕಿಸ್ರರೋ ತಂದಿಡಿ ಕಳಸಕ್ಕೆ,
ತಂದಿಡಿ
ಕಿಸ್ರರೋ ತಂದಿಡಿ ಕಳಸಕ್ಕೆ.
ಅಲ್ಲೇ ಇಟ್ಬಿಟ್ಟು ಶಾಸ್ತ್ರ ಮಾಡಿ.
ಆಳುದ ಊಟದ ಜೇನುತ ಬೆಳೆಯದ ಮರದಿಂದ ಮರಕ್ಕೆ ನೆಗೆಯೋದು, ಮರದಿಂದ ಮರಕ್ಕೆ ನೆಗೆಯೋದು,
ಮರದಿಂದ ಮರಕ್ಕೆ ನೆಗೆಯೋದು.
ಮರದಿಂದ ಮರಕ್ಕೆ ನೆಗೆಯೋ ಬಿಳಿಯಲೆಯ ತಂಗ ಮಾತಂದಿಡೆ ಕಳಸಕ್ಕೆ,
ತಂಗೆ ಮಾತಂದಿಡೆ ಕಳಸಕ್ಕೆ,
ತಂಗ ಮಾತ ನೀಡೆ ಕಳಸಕ್ಕೆ.
ತಂಗೆ ಮಾತಂದಿಡೆ ಕಳಸಕ್ಕೆ.
ಕೊಕ್ಕೆ ಗೊಬ್ಬರ ನಾಕಿ ಕುಡಿಕೆರೆ ನೀರನೆ ಹೋದ ಕೊಡೆವಾಡದು ಬೆಳೆಯ ತೋಡಿ
ಮರದ ನೆರಳಲ್ಲಿ ಮಲಗೋದು.
ಮರ
ಕಳಸಕ್ಕೆ,
ತಂದಿಡಿ ಕಳಸಕ್ಕೆ.
ಭಸ್ಮ ತಂದಿಡಿ ಕಳಸಕ್ಕೆ.
ಆಕೆರಿದ್ದಾರೆ ಈಚೆಗೆ ಗಮ್ಮಂದ ಕಪುಣಿಯ ತಂದಿಡೆ ಕಳಸಕ್ಕೆ.
ಅಕ್ಕಯ ತಂದಿಡೆ ಕಳಸಕ್ಕೆ.
ತಂದಿಡೆ ಕಳಸಕ್ಕೆ.
ಸೊ ನೋಡ್ತಾ ಇರ್ಬೋದು ಯಾವ ರೀತಿ ಸ್ಟಾರ್ಟ್ ಮಾಡಿ ಯಾವ ರೀತಿ ಲಾಸ್ಟ್ ತನಕ ಪೂಜೆ ಎಲ್ಲ ನಡೀತಾ ಇರುತ್ತೆ ಅಂತ. ಹಾಗೆ ಪ್ರತಿಯೊಬ್ಬರು ಮುತ್ತೈದೆಯರು ಬಂದು ಬಂದು ಎಲ್ಲ ಶಾಸ್ತ್ರನ ಮುಗಿಸ್ತಾ ಇದ್ದಾರೆ. ಸೊ ಒಬ್ಬೊಬ್ಬರೇ ಬಂದು ಹಾಗೆ ಕಳಸಕ್ಕೆ ನಮಸ್ಕರಿಸ್ಕೊಂಡು ನಂತರ ಕ ಎಲ್ಲ ತಟ್ಟೆ ತುಂಬಿರುವಂಥ ಬ ಹಣ್ಣು ಹಾಗೆ ಕಾಯಿ, ವೀಳ್ಯದೆಲೆ, ಬೆಲ್ಲ ಎಲ್ಲನೂ ಮುಟ್ಟಿಸಿ ನಮಸ್ಕಾರ ಮಾಡ್ಕೊಬೇಕು. ನಂತರ ಅದಕ್ಕೆ ಉಡುಗೆಗೆಲ್ಲ ಮುಟ್ಟಿಸಿ ಪೂಜೆ ಪುನಸ್ಕಾರ ಎಲ್ಲ ಮುಗಿಸಿದ್ಮೇಲೆ ಲಾಸ್ಟ್ ಶಾಸ್ತ್ರ ಅಂತ ಬರುತ್ತೆ ನೋಡಿ.
ಇಟ್ಕೊಂಡು ನಾಲ್ಕು ಮೂರಾಣಿ ಅಂತ ಹೇಳ್ಸಿ.
ಲಾಸ್ಟಲ್ಲಿ ಮಂಗಳಾರತಿ ಮಾಡಿ ಆರತಿ ಮಾಡಿ ಸೊ ಒಪ್ಪಿಸ್ತಾರೆ ಅವರೆಲ್ಲ.
ಇನ್ನೊಂದ್ ಮೂರಾಣಿ ಇಟ್ಕೊಂಡು ಎಬ್ಬಿಸಿ. ಇಲ್ಲ, ಅಕ್ಕಿ ಹಿಟ್ಟು ಆಯ್ತಲ್ಲ, ಇನ್ನೊಂದ್ ಶಾಸ್ತ್ರ ಮಾಡ್ತಾರೆ. ಅಕ್ಕಿ ಹಿಟ್ಟು ಆಯ್ತಲ್ಲ, ಎದ್ ನಿಂತ್ಕವ ನೀನು ಅನು, ಎದ್ ನಿಂತ್ಕೋ. ಕೈ ಮುಕ್ಕೊಂಡು ನಿಂತ್ಕೋ.
ಅವ್ರು ಹೇಳ್ಸಿದ್ರಪ್ಪ.
ಸದಾ ಶಿವ ಓ ನಮೋ ಶಿವಾಯ.